ಕೆಲಸಕ್ಕೆ ಇನ್ನೂ ನಿದ್ದೆ ಬರತೈತಿ. ಮುಖ ತಕ್ಕೊಂಡು ನಾಷ್ಟಾನು ಮಾಡೇನಿ, ಇನ್ನೂ ನಿದ್ದೆ ಬರತೈತಿ. ಇವತ್ತು ಹೆಂಗಾರ ಮಾಡಿ ಸೌಕಾರ ರೊಕ್ಕ ಹೊರಗೆ ಕಳಿಸಿ ಹೆಂಗಾರ ರೊಕ್ಕ ಒಳಗೆ ಹಾಕೋಬೇಕು. ಹೆಂಗಾರ ಮಾಡಿ ಒಳಗೆ ಹಾಕೋತೇನೆ ನಾನು ರೊಕ್ಕ. ಹೆಂಗಾರ ರೊಕ್ಕ ಒಳಗೆ ಹಾಕಿ ಹನ್ನೆರಡು ಗಂಟೆಗೆ ಹೋಗ್ಬಿಡ್ತೇನೆ ನಾ. ಹನ್ನೆರಡು ಗಂಟೆಗೆ ಬಂದು ಮನೆಗೆ ಹೋಗ್ಬಿಡ್ತೇನೆ. ಅವ್ನ ರೊಕ್ಕ ಒಳಗೆ ಹಾಕಿ ಹೋಗಿ ಮಸ್ತ್ ಪಾರ್ಟಿ ಮಾಡ್ತೀನಿ. ಪಾರ್ಟಿ ಮಾಡಕ್ಕೆ ಹೋಗ್ಬಿಡ್ತೇನಪ್ಪ, ಮಸ್ತ್ ಮಜಾ. ಲಕ್ಷ ಕೇಳ್ತೇನೆ ನಂಗೆ, ಇಲ್ಲಾಂದ್ರೆ ಕೆಲ್ಸಕ್ಕೆ ಬರೋದಿಲ್ಲ ನಾ ಅಂತ ಹೇಳ್ಬಿಡ್ತೇನೆ. ನಂಗೆ ಭಾಳ ಆತು. ಈಗ ಹೋಗ್ತೇನೆ ಕೆಲ್ಸಕ್ಕೆ. ಒಂದು ಲಕ್ಷ ಕೊಟ್ಟು ಬಿಡ್ಬೇಕಂತವ, ಚಲೋ ಆಗ್ತೈತಿ. ಅಯ್ಯಪ್ಪ, ಎಲ್ಲೈತು ಒಂದು ಮನೆ? ನನ್ನ ಕಾಲು ಸ್ವಲ್ಪ ಹ್ಞೂ ಬಂತ ತಡಿ, ಇಲ್ಲ ಬಂದು ನೋಡ. ಹೋಗ್ತೇನೆ ಫಸ್ಟ್. ಅಷ್ಟು ಲಕ್ಷ ಲಕ್ಷ ದುಡಿತಾನ, ಸ್ಪ್ಯಾನ್ರ್ ಒಳಗೆ ದುಡಿತೆ ನಡೆಸ್ತಾನಲ್ಲಿ ಇವ. ಅಂಥ ಸೌಕಾರ ನಾ ಇದ್ದಿದ್ರು ಮತ್ತೆ ಲಕ್ಷ ಲಕ್ಷ ದುಡಿತಾನಪ್ಪ. ಸಾಯಿ ಸೌಕಾರ ಸ್ಟಾರ್ಟ್.
ಹಾಂ, ಬಂದು ಏನಪ್ಪ ಕೆಲ್ಸಕ್ಕೆ?
ಹಾಂ, ಬಂದರಿಪ್ಪ.
ನಂಗೂ ಇವತ್ತು ಸುಸ್ತಾಗತೈತಿ. ಹನ್ನೆರಡು ಗಂಟೆಗೆ ಹೋಗ್ಬಿಡ್ ನೀನು ಇವತ್ತು.
ಅಯ್ಯೋ, ಚಲೋ ಆತಲ್ರಿಪ್ಪ.
ಆ, ಬಾ. ಕೆಲಸ ಏನೈತಿಲ್ಲ, ಇವತ್ತು ಜಾಸ್ತಿ ಏನೂ ಇಲ್ಲ ಕೆಲಸ.
ಹಾಂ. ಹಾಂ.
ಅದು ಎಲ್ಲೋ ಡ್ರಮ್ ನೋಡಾಕತ್ತಿ, ಅದು ಒಳಗೆ ನೀರ ಬರಾಕತ್ತಿಲ್ಲ.
ಹಾಂ. ಹಾಂ.
ಎಷ್ಟು ಗುದ್ದಾಡೀನಿ.
ಹಾಂ.
ಒಬ್ಬ ಅದಾನೆ, ಅವನಿಗೆ ಐವತ್ತು ಸಾವಿರ ಕೊಟ್ಟು ಬಿಟ್ಟು ನಾವು ಓಡೋಗ್ಬಿಟ್ಟಾನೆ. ರೊಕ್ಕನ ಕೊಡಾಕತ್ತಿಲ್ಲ, ಫೋನು ಎಬ್ಸಾಕತ್ತಿಲ್ಲ.
ನಾ ಮಾಡ್ತೇನೆ ರೀ ಅದು. ನನಗೆ ಒಂದು ಲಕ್ಷ ರೂಪಾಯಿ.
ಹಾಂ, ಏನು ಮಾಡ್ಬೇಕು ಹೇಳ? ಅದು ಪೈಪ್ ನೋಡಾಕತ್ತಿ?
ಹಾಂ. ಹಾಂ ರೀ.
ಅಲ್ಲಿ ನೋಡಲ್ಲ, ಬಾ ಇಲ್ಲಿ ತೋರಿಸ್ತಾನ ಬಾ ನಿಂಗೆ.
ಹಾಂ.
ಇದು ನೋಡಾಕತ್ತಿ?
ಹಾಂ ರೀ.
ಇದು ಬ್ಲಾಕ್ ಆಗ್ಬಿಟ್ಟೈತಿ. ಇದು ಬ್ಲಾಕ್ ಆಗಿ ನೀರು ಬರಾಕತ್ತಿಲ್ಲ, ಏನೂ ಬರಾಕತ್ತಿಲ್ಲ.
ಹಾಂ ರೀ. ಹಾಂ ರೀ.
ಅವನಿಗೆ ಹೇಳಿ ನಾವು ಐವತ್ತು ಸಾವಿರ ರೂಪಾಯಿ ತಗೊಂಡ ಐಟಮ್ ತರ್ತೇನಂದ, ತರ ಅಲ್ಲ. ಮೊನ್ನೆನೇ ಬಂದೆ ನಾವು. ಇಲ್ಲಿ ನೋಡಿಲ್ಲ, ಬಾ ಇಲ್ಲಿ.
ನಾ ಹಾಂ ರೀ.
ಇಲ್ಲಿ ನೋಡಿಲ್ಲ, ಇದು ಹಾಕೇನ, ಇದು ಹಾಕೇನ.
ಹಾಂ,
ಇಲ್ಲಿಂತ್ರ ನೀರು ಬರ್ತಾವ, ಇಲ್ಲಿಂತ್ರ ಹೊಕ್ಕಾವ ಅಂತ ಹೇಳಿ ನೋಡೇನಿ, ಬರಾಕತ್ತೀನಿ ಇಲ್ಲ ಅದು.
ನಾ ಮಾಡ್ತೇನೆ ರೀ ಅದು. ಒಂದು ಲಕ್ಷ ರೂಪಾಯಿ ಬೇಕು ನೋಡ್ರಿ ನಂಗೆ.
ಮಾಡಪ್ಪ, ಒಂದ್ ಲಕ್ಷ ರೂಪಾಯಿ ಏನ ಎರಡು ಲಕ್ಷ ರೂಪಾಯಿ ಕೊಡ್ತೀನಿ, ಮಾಡು.
ಆತು ತಗೋರಿ, ಹಂಗಾರ ಮಾಡೇ ಬಿಡ್ತೇನೆ.
ನಮಗೆ ನೀರ್ ಬೇಡ ಏನೇ ಕುಡ್ಯಾಕ, ನಾವು ಸತ್ತು ಹೋಕ್ಕೇವಪ್ಪ ನೀರಿಲ್ಲ ಅಂದ್ರ.
ಹಾಂ ಹಾಂ.
ಅದ ಮಾಡು, ನಾ ಇಲ್ಲೇ ಕುಂತಿರ್ತೀನಿ.
ಹಾಂ ಮತ್ತೆ. ಹಾಂ, ಹೋಗ್ತೇನೆ ತಡಿಪ್ಪ. ಏನು ಕೆಲಸ ಐತಿ? ಮೊದ್ಲು ಅಲ್ಲಿಂದ ಮಾಡ್ತೇನೆ. ಏನೈತಿ ನೀರು? ನೀರು ಅಯ್ಯೋ, ಎಲ್ಲ ಡ್ರಮ್ಮ ಖಾಲಿ ಆತಪ್ಪ ಇದು. ತಡಿ. ಹ್ಞೂ, ಇದು ಎರಡು ನಿಮಿಷ ಆಗ್ತೈತಿ ಬಿಡಿ ಇದು. ಅದು ತುಂಬತೈತಿ ನೀರು. ಇದಕ್ಕೇನಾಗೈತಿ? ತಡಿ ಸೌಕರ್ಯ ತಡಿ, ಇದಕ್ಕೇನೋ ಗ್ಲಾಸ್ ಆಗತ್ತೈತಂತ ಇರ್ಬೇಕು ಇಲ್ಲಿ. ತಡಿಪ್ಪ, ಚಾಲು ಮಾಡ್ತೇನೆ.
ಹೋತ್ ಒಳಗೆ ಬಿಡ. ಸೌಕರ್ಯ ಎಲ್ಲ ಅದಾರ. ನೀರು ಬರತ್ತಲ್ಲ. ಅಯ್ಯೋ, ಎರಡು ನಿಮಿಷ ಒಳಗೆ ಸಿಂಟ್ಯಾಕ್ಸ್ ತುಂಬ ನೋಡಿ. ಅಯ್ಯಪ್ಪ, ನೋಡಿ ನೀರು ಎಷ್ಟು ಸೌ ಎಷ್ಟು ಫಾಸ್ಟ್ ಐತಿ ಪಾ. ಸೌಕಾರ ನೀರು ಸೌಕಾರ.
ಏನೇ?
ಆತ್ ನೋಡ್ರಿ, ಅದು ಬೇಕಾದ್ರೆ ಚೆಕ್ ಮಾಡಿ ಬರ್ರಿ ಪಟ್ನ.
ಹ್ಞೂ.
ನೋಡ್ರಿ, ನೀರೆಲ್ಲ ಹೊರಗೆ ಬಂದು ಎರಡು ನಿಮಿಷ ಒಳಗೆ ತುಂಬ ನೋಡ್ರಿ.
ಅಂತ ಫಾಸ್ಟ್ ಹಾಕ್ಸೇನು ನೋಡೋಣ. ನೋಡಿಲ್ಲಿ ಎಲ್ಲ ನೀರ ಬರಾಕತ್ತೇವ್ ನೋಡು, ಫುಲ್ಲು ಫಾಸ್ಟ್ ಆಗಿಬಿಟ್ಟೈತಿ. ಹ್ಞೂ, ಎರಡು ಲಕ್ಷ ರೂಪಾಯಿ ತಗೋ.
ಹಾಂ ನೋಡಪ್ಪ, ಇವತ್ತು ಎರಡು ಲಕ್ಷ ರೂಪಾಯಿ ದುಡ್ದೆ.
ತಗೋ ತಡಿ, ಕೊಟ್ಟ ತಡಿ.
ಕೊಡ್ರಿಪ್ಪ ಪಟ್ನ.
ತಗೋ, ಎರಡು ಲಕ್ಷ ರೂಪಾಯಿ ಅದಾವ ನೋಡ, ಬರೋಬ್ಬರಿ ಅನ್ನಿಸ್ಕೊ.
ಹಾಂ, ಆ ಮನ್ಯಾಗ ಹೋಗಿ ಅನಿಸ್ತೇನೆ ಬಿಡ್ರಿ. ಕಮ್ಮಿ ಕೊಟ್ರೆ ಮತ್ತೆ ಐದು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕ್ರಿ. ಈಗ ಆತೇನಿ.
ಹಾಂ, ಈಗ ಹನ್ನೆರಡುವರೆ ಆತೇನು? ಹಾಂ, ಆತು. ಕೆಲಸ ಗಿಲ್ಸ ಏನಿಲ್ಲ, ಹೋಗ್ಬಿಡ.
ಹಾಂ, ನಾ ಹೋಗ್ಬಿಡ್ತೇನೆ ಸರಿ. ರೊಕ್ಕ
ಏ.
ಎರಡು ಲಕ್ಷ ರೂಪಾಯಿ ಡಗಾರ ಹಾಕಿದ್ರಪ್ಪ. ಸೌಕರ್ಯಗೆ ಟುಕ್ಕಿ ಹಾಕಿಬಿಟ್ಟ. ಬರೀ ಪೈಪ್ ಜಾಯಿಂಟ್ ಮಾಡೋದು ಅಷ್ಟೇ ಇತ್ತು. ಪೈಪ್ ಜಾಯಿಂಟ್ ಮಾಡಿದಪ್ಪ, ಅಷ್ಟಕ್ಕೆ ಎರಡು ಲಕ್ಷ ರೂಪಾಯಿ ಸಿಕ್ಕು ಬೇಡ. ಹೋಗಿ ಐಫೋನ್ ತೊಗೋತೀನಿ, ಏನೇನ ತೊಗೊಂಬರ್ತೇನಪ್ಪ. ಐಫೋನ್ ಐಫೋನ್ ಸೆವೆಂಟಿ ಬಂದೈತಪ್ಪ, ಅದು ತೊಗೊಂಬರ್ತೇನೆ. ನೇರ ಚಲೋ ಐತೆ ಅದು ಫೋನ. ಫೋನ್ ಇಲ್ಲ, ಫೋನ್ ಐತಪ್ಪ ಒಂದು ಮುಗಿತದ. ಹೆಂಗಾರ ಮಾಡಿ ಆ ಫೋನ್ ತೊಗೋತೀನಿ. ಫೋನ್ ತಗೊಂಡು ಮಸ್ತ್ ತೊಗೊಂಬರ್ತೇನಪ್ಪ. ಮಸ್ತ್ ಮಜಾ ಬಿಡ. ಮತ್ತೆ ಉಳಿತಾವ ರೊಕ್ಕ ಅದ್ರೊಳಗೆ. ಉಳ್ದಿದ್ದು ರೇಷನ್ ಗೀಷನ್ ತರಾಕ್ ಬರ್ತೈತೆ ಬಿಡ. ಇಲ್ಲಿ ಹೋಗ್ತೀನಿ ಈಗ ಮನೆಗೆ. ಮನೆಗೆ ಬಂದ್ರೆ ಹೋಗ್ತೇನಪ್ಪ ಮನೆಗೆ. ಹನ್ನೆರಡು ಗಂಟೆಗೆ ಬಿಟ್ಟು ಬಿಟ್ಟಪ್ಪ ಸೌಕರ್ಯ. ಯಾಕೆ ಜಲ್ದಿ ಏನೈತಂತ ಬಿಟ್ಟು ಬಿಟ್ಟ. ಪಟ್ನ ಹೋಗಿ ಮಕ್ಕೋತೀನಿ. ನಾಳೆಗೆ ಐತಲ್ಲಪ್ಪ. ನಿದ್ದೆ ಭಾಳ ಬರಾಕತ್ತೈತಿ. ಸಗಣಿ ಹಾಕಿದ್ದಲ್ಲಪ್ಪ ಅಲ್ಲಿ. ನೀರು ಸ್ವಲ್ಪ ಸ್ವಲ್ಪ ಕಾಣ್ತೈತೆ ನೋಡು. ಇವತ್ತು ಕೆಲಸ ಪಟ್ ಪಟ್ ಹೋಗುಂತಡಿ. ನಿದ್ದೆ ಬರಾಕತ್ತಿ. ಜಲ್ದಿ ಹೋಗಿ ಕೊಡೋಣ. ಪಟ್ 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 ಓಡಾಕ್ ಬರ್ತಿತ್ತಂದ್ರೆ ಮೊದ್ಲಿನ ಗತೆ ಓಡ್ತಿದ್ದಪ್ಪ. ಕಾಲು ಭಾಳ ಪಾಪ. ಸಾಯಿಲ್ ಸೈನ್ಸಕ್ಕರ.
ಸ್ಟಾರ್ಟ್. ಯಾವ ಯಾವ ನಿದ್ದೆ ಭಾಳ ಬರಾಕತ್ತೈತಿ. ಏ, ನಾನು ಸೀನಿಯರ್ ಇನ್ನ ಬಾರೋ. ನಿದ್ದೆ ಅನ್ಸಾಕತ್ತೈತಿ ಉಪ್ಪ ನಂಗೆ ಮಕ್ಕಳ.
ಹಾಂ, ನಾನು ಹಂಗ ಮಾಡಿದಾರಿಪ್ಪ.
ಎಷ್ಟು ಮುಂಜಾನೆ ಆಯ್ತು ನೋಡಿ.
ಏ, ಆರು ಗಂಟೆ ಆತ್ರಿ ಈಗ ನೀವು.
ಆ, ನೀ ಭಾಳ ಚಲೋ ಮಾಡ ಮಾಡಾಕತ್ತಿ ಕೆಲಸ.
ಹಾಂ
ಬಾಯಲ್ಲಿ ಒಂದು ಅದು ಸಿಗರೇಟ್ ಮಿಷಿನ್ ಐತಿ, ಹೇಳ್ತೀನಿ ಬಾಯಲ್ಲಿ.
ಹಾಂ
ಯಾರ ಬಾಯಲ್ಲಿ ಹೇಳ್ತೀನಿ ಮತ್ತೆ. ಏನು ಹೇಳ ಅದ, ನೀನು ಅಲ್ಲಿ ಹೋಗ್ತಿದ್ಯಲ್ಲ, ಅಲ್ಲಿ ಏನು ಅಲ್ಲೇ ಇಲ್ಲಿ ಅಂತ ಹೋಗ್ತಿದ್ಯಲ್ಲ, ನೀನು ಹೋಗಿದ್ದಲ್ಲ.
ಎಲ್ರಿ ನಾನು ನೋಡಿಲ್ರಿ.
ನಾನು ನಂದು ಬಂಗಾರ ಚೈನ್ ತೊಗೊಂಡ್ ಬರ್ತೀನಿ ತಡಿ.
ಹಾಂ, ತಗೊಂಬರ್ರಿ.
ಇಲ್ಲಿ ಎಲ್ಲಿ ಇಟ್ಟಿದ್ದೆ ಅಲ್ಲನ, ತಡಿ. ಹಾಂ, ಇಲ್ಲೇ ಐತೆ ನೋಡಿದೆ ಬಂಗಾರಿನ ಚೈನ್. ಇಲ್ಲಿ ನೋಡಿಲ್ಲ, ಎರಡು ಲಕ್ಷ ರೂಪಾಯಿಗೆ ಸಿಕ್ಕಿವು ಇದು. ನಾನು ಒಂದು ತೊಗೊಂಡಿನಿ.
ಕರೆಗ ಅಸ್ಲೇ ನಕಲಿದ?
ಅಸ್ಲಿ ರೇ.
ಅಯ್ಯಪ್ಪ, ಅಯ್ಯೋ, ಅದ್ರ ಅವನು ಏನು ಅದು? ವಾ, ಕರೆಗ ರಿಯಲ್ ಅಲ್ಲಿಪ್ಪ ಅದು. ನೋಡು. ಅಯ್ಯೋ ಅವ್ವ, ಹೆಂಗೈತೆ ಹಂಗೈತಲ್ಲಿಪ್ಪ ಇದು.
ಉಯ್. ಮತ್ತೆ
ಸೌಕರ್ಯ ಹೆಂಗ್ರಪ್ಪ ಇದು? ಮಸ್ತ್ ತಗೊಂದಿರಲ್ರಿ ನೀವು. ತೋರಿ ನಿಮ್ದು.
ನಿಮಗೂ ಬೇಕೇನ?
ಹ್ಞೂ, ಬೇಕು ನಮ್ಗೆ.
ಹತ್ತು ಹತ್ತು ಸಿಗ್ತಾವ. ಅದು ಮಾರೇನ ಸ್ವಲ್ಪ ಸ್ವಲ್ಪ ರೊಕ್ಕ ತೊಗೊಂಡಿನಿ ಮಾರಿ.
ಹಾಂ ಹಾಂ
ಸ್ವಲ್ಪ ನನ್ನ ಕಡೆ ಐತಿ. ಇನ್ನೂ ಎರಡು ಐದು ಅದಾವ ನನ್ನ ಕಡೆ.
ಹಾಂ
ಅದು ಮುಚ್ಚಿಟ್ಟಿನ. ಇದ ಒಂದು ಚಲೋ ಇತ್ತು, ಅದ ತಂದೇನ. ನೋಡಿ ಹೆಂಗೈತಿ.
ಹಾಂ ಬಿಟ್ಟು ತೋರಿಪ್ಪ ನೋಡಿ.
ಹ್ಞೂ, ನಾಳೆ ತರಾಕ ಹೋಗುಣಂತ ತಗೋ ಮುಂಜಾನೆ.
ಹಾಂ.
ನೀ ಮನೆಗೆ ಹೋಕ್ಕಿ ಏನೀಗ?
ಹಾಂ, ಮನೆಗೆ ಹೋಗ್ತಂತಾರೆ.
ರೊಕ್ಕ ಕೊಡ್ತೀನಿ ತಡಿ ನಿಂದು.
ಹಾಂ, ಪೀಸ್ ಕೊಡ್ರಿ.
ತಗೋ.
ಎಷ್ಟು ಅದಾರ?
ಎಷ್ಟು? ಐವತ್ತು ಸಾವಿರ ಅದಾವಲ್ಲ.
ಹಾಂ, ಒಂದು ದಿವ್ಸಕ್ಕೆ ಐವತ್ತು ಸಾವಿರ ಅಂತ.
ನಾಳೆಂತ್ರ ಇದೆ ನಿಂದ ಸಿಗರೇಟ್ ಕೆಲಸ ಸ್ಟಾರ್ಟ್.
ಹಾಂ, ಹೌದಂದ್ರೆ ಕೊಡ್ತೇನೆ.
ಒಂದೊಂದು ಲಕ್ಷ ಸಿಗ್ತಾವ ಬಂಗಾರಂದು.
ಹಾಂ
ನಾಳೆ ಸಿಗರೇಟ್ ಮಿಷನ್ ಐತಿ, ಅದು ಬರ್ಬೇಕು ನೀ.
ಹಾಂ ಹಾಂ, ಬರ್ತೀನಿ ತಗೋರಿ.
ಹಾ ಹಾ, ಬಾ.
ನಾ ಮುಂದೆ ಬರ್ತೀನಿ. ಅಯ್ಯಪ್ಪ, ಇವತ್ತು ಯಾಕ ಬೆಳಗ ಎದ್ದಪ್ಪ ಆರು ಗಂಟೆಗೆ, ಏನು ಏನು ಕಾಣಿಸತ್ತಿಲ್ಲ. ಅಯ್ಯಪ್ಪ, ನೋಡೋಣ ತಡಿ ತಳಗ ಏನೂ ಕಾಣಿಸತ್ತಿಲ್ಲ. ದೆವ್ವಂಗತೆ ಬಂದಂಗೆ ಆಗತ್ತೈತಪ್ಪ. ಯಾಕ ಅಲ್ಲಿ ಏನೋ ಇತ್ತತ್ತ, ರೊಕ್ಕ ಸಿಗ್ತೈತಂತ ಆರು ಗಂಟೆಗೆ ಎದ್ದು ಬಂದೇನಪ್ಪ. ಅಯ್ಯೋ ಮರಯವ, ನೋಡಿನ ಎಷ್ಟಾಗೈತಿ? ಅಯ್ಯೋ, ಎಷ್ಟಾಗೈತಿ ಟೈಮ್? ಎಲ್ಲರೂ ಅಯ್ಯೋ ಅಯ್ಯಪ್ಪ, ನಾಲ್ಕು ಗಂಟೆ ಆತು ಟೈಮ್. ಅಯ್ಯೋ, ಮತ್ತೆ ಇಲ್ಲಿ ಗಾಡಿ ಹೊಡ್ಯಾತಾರ ಒಬ್ಬೊಬ್ರ. ಇನ್ನೂ ಮಕ್ಕೊಂಡು ಮಕ್ಕೊಂದಿಲ್ಲ. ಅಯ್ಯಪ್ಪ, ಇಲ್ಲ ಯಾರು ಜಗಳ ಆಡ್ತಾರ ಏನಾರು ಸಣ್ಣ ಹುಡುಗರು. ಅಯ್ಯಪ್ಪ, ವಾಕಿಂಗ್ ಗೀಕಿಂಗ್ ಎಲ್ಲಾರು ಮಾಡ್ತಾರ ಏನಾರ.
ಏನು?
ನಮ್ಮ ಸೌಕರ್ಯ ಎದುರ್ತದ, ನಮ್ಮ ಸೌಕರ್ಯ ಅದಾನ ಎದುರ್ಬೋದು. ಬಾ ಕರೆಯಂಬ
ಹ್ಮ್
ಬರ್ಪ ಕರೆಯನ್. ಸ್ಟಾರ್ಟ್ ಕರ್. ಅಯ್ಯೋ, ದವಾ ಬಂದಂಗ ಆಗತ್ತೈತಿ. ಅಯ್ಯೋ
ಯಾರು ಯಾರು?
ಅಯ್ಯೋ, ದವ್ವ
ಏ ಏ ಏನ್ ಸೀನಿಯರ್, ನಾಲ್ಕು ಗಂಟೆಗೆ ಬರ್ತೀನಿ ಬಾಡನ್ಗೆ, ಐದು ಗಂಟೆಗೆ ಬಂದಿಲ್ಲ ನಾ.
ಏನು
ಹಿಂಗ ಬಂಗಾರ ಹುಡುಗಾಗ ಹೋಗ್ತೀನಿ ಈಗ ಹೋಗುನ್ ಬಾ.
ದವಾ ಬರ್ತೈತಿ ಮತ್ತೆ ಇವತ್ತು ನಾಲ್ಕು ಗಂಟೆ.
ಏ ಬಾಡನ್ಗೆ ಏನ್ಲಪ್ಪ, ಇವು ಕರೆಂಟ್ ಬಾಡನ್ ಮಗ ಹೇಳಿಲ್ಲಪ್ಪ ತೆಗ್ಯಾಕ ಹೋಗ್ಬೇಡ ಅಂತೇಳಿ.
ಹ್ಞೂ ಹ್ಞೂ ಬರೀ ತೆಗ್ಯಾತಾನ, ಬಂದ್ ಚಾಲು ಮಾಡತ್ತಾನ.
ಹ್ಮ್ ಹಾ ಈಗ ಇನ್ನು ನಾಟಕ ಮಾಡೀನಿ ಇವು ಬಾಡನ್ ಮಗ.
ಹ್ಞೂ ಭಾಳ ಮಾಡತ್ತ.
ಹಾ ಹೆದರ್ಕೆ ಅನ್ಸಾಕತೈತ್ಲಿಪ್ಪ. ನೀ ಯಾವಾಗ ಬಂದ್ಬಿಟ್ಟಿವಲ್ಲ ಅವಾಗ ಇನ್ನೊಂದ್ ಸ್ವಲ್ಪ ದೆವ್ವ ಇವ ಅಂತಂತ ಅನ್ನಾಕತ್ತಿಲ್ಲಪ್ಪ.
ಹ್ಞೂ ಏನು ಮಾಡ್ಬೇಕು ನೋಡಿ ತಡಿ.
ಏಪ್ಪ ಹೋಗ್ಬ್ಯಾಡ್ಲಿಪ್ಪ.
ಅವ್ವ ತಡಿ,
ಇಲ್ಲಿ ಯಾರ ಕುಂತಾರ್ಲಿ? ಏ ತಡಿಲಿ, ಯಾರ ಕುಂತಾರ್ಲಿ ನೋಡನ್ ತಡಿ.
ಯಾರೋ ಕುಂತಾರ್ಲಿಪ್ಪ ಅಲ್ಲಿ. ಅಯ್ಯೋ ಅಯ್ಯೋ, ಯಾರು ಕುಂತಾರ್ಲಿಪ್ಪ, ಕಾಣ್ತಾತಿಲ್ಲ.
ತಡಿಲ ತಡಿ, ಒಂದ ನಿಮಿಷ. ಅಯ್ಯೋ ಯಾರ ಕುಂತಾರ ತಗೊಳ್ಳಿ.
ಬರ್ಲಿ ಬರ್ಲಿ.
ಅಯ್ಯೋ ಇಲ್ಲಿಪ್ಪ ಅದೇ.
ಏನಪ್ಪ ಸರ್ ಅದು?
ಅಯ್ಯಪ್ಪ ಮುಂಜಾನೆ ಹೋಗೋಣ ಅಂತ ತಗೊಲಿಪ್ಪ, ನಿಮ್ಮ ಮನೆಗೆ ಹೋಗ್ಬಿಡ.
ಹ್ಞೂ ಆಮೇಲೆ
ಇನ್ನೂ ಎಷ್ಟು ನಾಲ್ಕು ಗಂಟೆ ಆಗೈತಿಲ್ಲ, ಏಳು ಗಂಟೆಗೆ ಬಾನಿ.
ಹಾಂ
ಏಳು ಗಂಟೆಗೆ ಹೋಗುನ್ಲಿಪ್ಪ, ಅಲ್ಲಿ ದೆವ್ವ ಐತೆ, ಓಡೋಗ್ಬಿಟ್ಟ.
ಹ್ಞೂ ನಾವು.
ಏಳು ಗಂಟೆಗೆ ಬಾಲೆ ಜಲ್ದಿ, ಮತ್ತೆ ಆರು ಗಂಟೆಗೆ ಬಂದು ಈಗ.